ನಗರದ ಬೆಚ್ಚಿ ಬೀಳಿಸುವಂತಹ ಎರಡು ಹತ್ಯಾ ಪ್ರಕರಣಗಳೇನಿದೆ, ಮೊಹಮ್ಮದ್ ಅಶ್ರಫ್ ವಯನಾಡು ಹಾಗೂ ಅಬ್ದುಲ್ ರಹಮಾನ್ ಕೊಳತ್ತಮಜಲ್, ಈ ಎರಡು ಸಹೋದರರ ಕೊಲೆ ಅನ್ನೋದಕ್ಕಿಂತ ಗುಂಪು ಹತ್ಯೆ ಏನು ನಡೆದಿದೆ, ಈ ಒಂದು ಗುಂಪು ಹತ್ಯೆಯ ವಿರುದ್ಧವಾಗಿ, ಅದೇ ರೀತಿ ಈ ಒಂದು ಗುಂಪು ಹತ್ಯೆಗೆ ಕಾರಣವಾದಂಥ ಈ ರಾಜ್ಯದ ಗೃಹ ಇಲಾಖೆಯ ವೈಫಲ್ಯ, ಅದೇ ರೀತಿ ಈ ಒಂದು ಗುಂಪು ಹತ್ಯೆಗೆ ಪ್ರಚೋದನೆ ಆಗಿರ್ತಕ್ಕಂತಹ ಕೆಲವೊಂದು ಭಾಷಣಕಾರರು, ಈ ಭಾಷಣಕಾರರ ಬಂಧನವನ್ನು ಆಗ್ರಹಿಸಿಕೊಂಡು ಈ ಒಂದು ಹತ್ಯೆ ನಡೆಸಿದಂತಹ ಆರೋಪಿಗಳು ಮತ್ತು ಇವರನ್ನು ರಕ್ಷಿಸಿದಂತಹ, ಪೋಷಿಸಿದಂತಹ ವ್ಯಕ್ತಿಗಳನ್ನು, ಈ ಎರಡು ಹತ್ಯೆಗೆ ಪ್ರಚೋದನೆ ನೀಡಿದಂತಹ ವ್ಯಕ್ತಿಗಳನ್ನು ಬಂಧನ ಮಾಡಬೇಕು ಅಂತ ಆಗ್ರಹಿಸಿಕೊಂಡು ನಾಳೆ ಅರ್ಥಾತ್ 2ನೇ ತಾರೀಕು, ಜೂನ್ 2ನೇ ತಾರೀಕು ಸೋಮವಾರ 3:30 ಗಂಟೆಗೆ Social Democratic Party of India ಮಂಗಳೂರಿನ ಕ್ಲಾಕ್ ಟವರ್ ಸಮೀಪದಲ್ಲಿ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದೆ. ಈ ಒಂದು ಪ್ರತಿಭಟನಾ ಸಭೆಗೆ ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.